ರಾಜ್ಯದ ಹಲವು ಕಡೆಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಉಡುಪಿ ಜಿಲ್ಲೆಯ ಜಲಪಾತಗಳಿಗೆ ಮತ್ತೆ ಜೀವ ಕಳೆ ಬಂದಿದೆ. ಆದರೆ ಮಳೆಗಾಲ ಅಂತ ಹಲವು ಜಲಪಾತಗಳಲ್ಲಿ ನಿರ್ಬಂಧವನ್ನು ಕೂಡ ಹೇರಲಾಗಿದೆ. ಮಳೆ ಜೋರಾಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಜಲಪಾತಗಳಿಗೆ ನಿರ್ಬಂಧ ಹೇರಲಾಗಿದೆ. ಜಿಲ್ಲೆಯಲ್ಲಿರುವ 60ಕ್ಕೂ ಅಧಿಕ ಜಲಪಾತಗಳು ಮಳೆಗಾಲದ ಈ ಸಮಯದಲ್ಲಿ ಮೈದುಂಬಿ ಹರಿತಾ ಇದೆ. ಹಾಲಿನ ನೊರೆಯ ರೀತಿ ಭೋರ್ಗರಿತಾ ಇವೆ. ಕುಂದಾಪುರ ತಾಲೂಕಿನ ಹೊಸಂಗಡಿ ಭಾಗದಲ್ಲಿರುವಂತಹ ಕೆರೆಬೈಲು ಫಾಲ್ಸ್ ಎಲ್ಲರ ಕಣ್ಮನ ಸೆಳೀತಾ ಇದೆ. ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತಹ ಜಲಪಾತ ಇದು. ಹಾಗಾಗಿ ಈ ಜಲಪಾತಗಳಿಗೆ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ.
ನಾನೀಗ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಸಂಗಡಿ ಗ್ರಾಮದಲ್ಲಿರುವಂತಹ ಒಂದು ಫಾಲ್ಸ್ ಅನ್ನ ನಿಮಗೆ ತೋರಿಸ್ತಾ ಇದ್ದೇನೆ, ಕೆರೆಬೈಲು ಫಾಲ್ಸ್ ಅಂತೇಳಿ. ಸೊ ಯಾವ ರೀತಿ ದುಮ್ಮಿಕ್ಕಿ ಹರಿತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಕರಾವಳಿಯಲ್ಲಿ, ಅದರಲ್ಲೂ ಕರಾವಳಿಯ ಮಲೆನಾಡು ಭಾಗದಲ್ಲಿ ಈ ರೀತಿ ಅನೇಕ ಜಲಪಾತಗಳು ಈ ಮಳೆಗಾಲದಲ್ಲಿ ಜೀವ ತುಂಬಿ ಹರಿತಾ ಇರುವಂಥದ್ದು. ಇವನ್ನ ಮಳೆಗಾಲದ ಜಲಪಾತಗಳು ಅಂತಾನೆ ಕರಿಬೋದು. ಯಾವ ರೀತಿ ಹರಿತಾ ಇದೆ ಅನ್ನೋದನ್ನ ಗಮನಿಸಿ. ಆದರೆ ಎಚ್ಚರಿಕೆಯ ವಿಷಯ ಏನಪ್ಪಾ ಅಂದ್ರೆ, ಕರಾವಳಿ ಭಾಗದ ಮಲೆನಾಡು ಭಾಗದ ಈ ಎಲ್ಲ ಜಲಪಾತಗಳಿಗೆ ಸದ್ಯ ಪ್ರವಾಸಿಗರು ಬರುವ ಹಾಗಿಲ್ಲ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದೀಗ ಮೂರನೇ ಸುತ್ತಿನ ಅತಿ ದೊಡ್ಡ ಮಳೆ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಇದರ ಪರಿಣಾಮ ಅನ್ನುವ ಹಾಗೆ ಎಲ್ಲ ಜಲಪಾತಗಳು ಮೈದುಂಬಿ ಹರಿತಾ ಇದೆ. ಸಹಜವಾಗಿಯೇ ಪ್ರವಾಸಿಗರಿಗೆ ಇದೊಂದು ಆಸಕ್ತಿಯ ವಿಷಯ ಕೂಡ ಹೌದು. ಸೊ ಕೇವಲ ಈ ಫಾಲ್ಸ್ ಅಂತೇಳಿ ಅಲ್ಲ, ಹೊಸಂಗಡಿಯ ಇನ್ನೊಂದು ಪರಿಸರದಲ್ಲಿರುವಂತಹ ಕಾಂತಾರ ಫಾಲ್ಸ್ ಇರ್ಬೋದು, ಅಂದ್ರೆ ಕಾಂತಾರ ಸಿನಿಮಾ ಶೂಟಿಂಗ್ ಆದಂತಹ ಫಾಲ್ಸ್ ಅದು ಇರ್ಬೋದು, ಅಥವಾ ಬೇರೆ ಬೇರೆ ಭಾಗಗಳು ಅರಬ್ಬಿ ಫಾಲ್ಸ್ ಇರ್ಬೋದು, ಜೋಮ್ಲು ತೀರ್ಥ ಇರ್ಬೋದು, ಕೂಡ್ಲು ತೀರ್ಥ ಇರ್ಬೋದು, ಈ ಎಲ್ಲ ಕಡೆಗಳಿಗೂ ಕೂಡ ಹೋಗುವುದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಒಂದು ಸೂಚನೆಯನ್ನ ಅರಣ್ಯ ಇಲಾಖೆ ಕೊಟ್ಟಿರುವಂತದ್ದು. ಯಾಕಂದ್ರೆ ಇವೆಲ್ಲವೂ ಕೂಡ ಅಪಾಯಕಾರಿಯಾಗಿ ಹರಿಯುತ್ತೆ. ಜನ ಸೆಲ್ಫಿ ತೆಗೆದುಕೊಳ್ಳುವ ಒಂದು ಮೋಜು ಮಸ್ತಿ ಮಾಡುವ ಆಸೆಯಿಂದ ಇಲ್ಲಿಗೆಲ್ಲ ಬಂದಾಗ ಅವಘಡಗಳಾಗುವುದನ್ನ ಕೂಡ ನಾವು ನೋಡಿದ್ದೇವೆ. ಸೊ ಈ ರೀತಿಯ ಅವಘಡಗಳಿಗೆ ಜನರು ಬಲಿಯಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈಗಾಗಲೇ ಸೂಚನಾ ಫಲಕಗಳನ್ನು ಕೂಡ ಹಾಕಿದ್ದಾರೆ. ಯಾರಿಗೂ ಕೂಡ ಈ ರೀತಿಯ ಫಾಲ್ಸ್ಗಳಿಗೆ ಹೋಗುವುದಕ್ಕೆ ಅವಕಾಶ ಇಲ್ಲ, ಮಳೆಗಾಲ ಮುಗಿಯುವವರೆಗೂ ಕೂಡ, ಅಂದ್ರೆ ಈ ಮಳೆಯ ತೀವ್ರತೆ ಮುಗಿಯುವವರೆಗೂ ಕೂಡ ಬರಬೇಡಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸೂಚನೆಯನ್ನ ಮೀರಿ ಬಂದ್ರೆ ಆಗುವಂತಹ ಅವಘಡಗಳಿಗೆ ಬಂದ ಪ್ರವಾಸಿಗರಿಗೆ ಜವಾಬ್ದಾರಿ ಆಗ್ತಾರೆ ಅನ್ನುವಂಥದ್ದು. 2 ವರ್ಷಗಳ ಹಿಂದೆ ಸೆಲ್ಫಿ ತೆಗೆಯುವುದಕ್ಕೆ ಹೋಗಿ ಕೊಲ್ಲೂರು ತಟದಲ್ಲಿ ಒಂದು ಅವಘಡ ಸಂಭವಿಸಿ ಒಬ್ಬ ಯುವಕ ಸತ್ತಿರುವುದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಸೊ ಈ ದೃಷ್ಟಿಯಿಂದ ಕರಾವಳಿಯಲ್ಲಿ ಫಾಲ್ಸ್ಗಳು ಚೆನ್ನಾಗಿ ಹರಿಯುತ್ತೆ ನಿಜ, ಆದರೆ ಸದ್ಯಕ್ಕಂತೂ ಯಾವುದೇ ಒಂದು ಜಲಪಾತಗಳಿಗೆ ಬರುವುದಕ್ಕೆ ಅವಕಾಶ ಇಲ್ಲ. ಮಳೆಯ ತೀವ್ರತೆ ಮುಗಿದ ನಂತರ, ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಈ ಫಾಲ್ಸ್ಗಳನ್ನ ಬಂದು ನೋಡಬಹುದು ಅನ್ನುವಂಥದ್ದು. ಸೊ ಈ ಫಾಲ್ಸಿನ ತೀವ್ರತೆ ಎಷ್ಟಿದೆ, ಎಷ್ಟು ಅಪಾಯಕಾರಿಯಾಗಿ ಹರಿತಾ ಇದೆ, ನೀರಿನ ಧಾವಂತ ಹೇಗಿದೆ, ಫಾಲ್ಸ್ನಿಂದ ಇಳಿದು ಬರುವಂತಹ ನೀರು ಎಷ್ಟು ಜೋರಾಗಿ ಹೋಗುತ್ತೆ, ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಸೊ ಹವಾಮಾನ ಇಲಾಖೆ ರೆಡ್ ಅಲರ್ಟ್, ಆರೆಂಜ್ ಅಲರ್ಟ್ಗಳನ್ನು ಕೊಡ್ತಾ ಇದೆ. ಗಾಳಿ ಜೋರಾಗಿದೆ. ಸೊ ನೀರಿನ ಹರಿವು ಕೂಡ ಜೋರಾಗಿದೆ. ಕೇವಲ ಇಲ್ಲಿಯ ಮಳೆ ಅಲ್ಲ, ಶಿವಮೊಗ್ಗ ಚಿಕ್ಕಮಗಳೂರು ಭಾಗದಲ್ಲಿ ವಿಪರೀತವಾದ ಮಳೆ ಆದಾಗ ಉಡುಪಿಯ ಈ ಎಲ್ಲ ಜಲಪಾತಗಳು ತುಂಬಿ ಹರಿಯುವಂಥದ್ದು. ಸೊ ಇಲ್ಲಿ ಮಳೆ ಕಡಿಮೆ ಇದೆ, ನಾವು ಫಾಲ್ಸಿಗೆ ಹೋಗೋಣ ಅಂದ್ರೆ ಬಂದ್ರೆ ಆಗೋದಿಲ್ಲ. ಕರಾವಳಿ ಮಲೆನಾಡಿನ ಭಾಗದ ಮಳೆ ಕಂಪ್ಲೀಟ್ ಕಡಿಮೆ ಆದ ನಂತರ ಈ ಜಲಪಾತಗಳನ್ನು ನೋಡುವುದಕ್ಕೆ ಪ್ರವಾಸಿಗರಿಗೆ ಸ್ವಾಗತ ಇದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.